ನಾನು ಶಿವರಾಮ್. ಈಗ ನಿಮ್ಗೆ ಚಂದ್ರಶೇಖರ ಕಂಬಾರ ಅವರು ಬರೆದಿರುವಂತಹ ಒಂದು ಜನಪದ ಕಥೆಯನ್ನ ಹೇಳ್ತೇನೆ, ಕೇಳಿ. ಒಂದೂರು ಒಬ್ಬ ಬಡವ, ಅವನು ದಿವಸ ಕೂಲಿ ಮಾಡಿ ಹಣ ಸಂಪಾದನೆ ಮಾಡಿಕೊಂಡು ಸಂಸಾರವನ್ನ ಸಾಕ್ತಾ ಇರ್ತಾನೆ. ಒಂದ್ಸಾರಿ ಅವನಿಗೆ ಕೆಲವು ದಿನಗಳವರೆಗೆ ಯಾವ ಕೂಲಿನೂ ಸಿಗುದಿಲ್ಲ. ಕೂಲಿ ಇಲ್ಲ ಅಂದ್ಮೇಲೆ ಸಂಪಾದನೆ ಇಲ್ಲ, ಸಂಪಾದನೆ ಇಲ್ಲ ಅಂದ್ರೆ ಮನೆಯಲ್ಲೆಲ್ಲ ಉಪವಾಸ. ಸರಿ, ಅವನ ಹೆಂಡತಿ ಹೇಳ್ತಾಳೆ ಅವನ ಕೈಲಿ, ನೋಡು, ನೀನು ನಾಳೆ ಬೆಳಿಗ್ಗೆ ಕಾಡ್ಗೆ ಹೋಗು, ಕೊಡ್ಲಿ ತಗೊಂಡು ಹೋಗು, ಆ ಚೀಲ ತಗೊಂಡು ಹೋಗು, ಮರ ಕಡದು ಸೌದೆ ಮಾಡಿ ತೆಗೆದ್ಕೊಂಬ, ಆ ಸೌದೆ ಮಾರಿ ಒಂದಷ್ಟು ಹಣ ಸಂಪಾದನೆ ಆಗ್ಬೋದು, ಅದರಿಂದ ನಾವು ಜೀವನ ನಡೆಸ್ಬೋದು. ಅವನು ಹಾಗೆ ಆಗ್ಲಿ ಅಂದ್ಬಿಟ್ಟು ಮಾರನೇ ದಿವಸ ಬೆಳಿಗ್ಗೆ ಸೌದೆ ತಗೊಂಡು ಚೀಲ ತಗೊಂಡು ಕಾಡಿಗೆ ಹೋಗ್ತಾನೆ. ಕಾಡಿನಲ್ಲಿ ಬೇಕಾದಷ್ಟು ಮರಗಳಿರ್ತವೆ. ಒಂದು ಮರ ನೋಡ್ತಾನೆ, ಆಹಾ, ಈ ಮರ ಸರಿಯಾಗಿದೆ, ಇದನ್ನ ನಾನು ಕಟ್ ಕತ್ತರಿಸ್ಬೋದು ಅಂತ ಹೇಳ್ಬಿಟ್ಟು ಆ ಮರದ ಅಡಿಯಲ್ಲಿ ಹೋಗಿ ನಿಂತ್ಕೊಂಡು ತನ್ನ ಕೊಡಲಿಯನ್ನ ಎತ್ತಿ ಆ ಮರದ ಬುಡಕ್ಕೆ ಇನ್ನೇನು ಕೊಡಲಿಯಿಂದ ಹೊಡಿಬೇಕು ಜೋರಾಗಿ. ಆಗ ಬೇಡಣ್ಣ ಬೇಡಣ್ಣ, ನನ್ನನ್ನ ಕತ್ತರಿಸ್ಬೇಡ, ನನ್ನನ್ನ ಕಡಿಬೇಡ ಅಂತ ಮಾತು ಕೇಳುತ್ತೆ. ಇವನ್ಗೆ ಆಶ್ಚರ್ಯ. ಸುತ್ತಮುತ್ತ ನೋಡ್ತಾನೆ, ಯಾರು ಇಲ್ಲ. ಯಾರು ಇಲ್ಲ ಅಂದ್ಮೇಲೆ ಮರನೇ ಮಾತಾಡ್ತಾ ಅಂತ ಹೇಳ್ಬಿಟ್ಟು, ಏ ಮರ, ನೀನ ಮಾತಾಡಿದ್ದು ಅಂತ. ಹೌದು ಕಣಣ್ಣ, ನಾನೇ ಮಾತಾಡಿದ್ದು. ಅಣ್ಣ ಅಣ್ಣ, ನನ್ನನ್ನು ಕಡಿಬೇಡ. ಅವನು ಹೇಳ್ತಾನೆ, ಅಯ್ಯೋ ನಾನು ಬಡವ, ನಿನ್ನ ಕಡಿದು ಸೌದೆ ಮಾಡಿ ಮಾರಿದ್ರೆ ಸ್ವಲ್ಪ ಹಣ ಸಂಪಾದನೆ ಆಗತ್ತೆ, ನನ್ನ ಹೆಂಡತಿ ಮಕ್ಕಳಿಗೆ ಹೊಟ್ಟಿಗಾಗತ್ತೆ, ಆದ್ರಿಂದ ನಾನು ನಿನ್ ಕಡಿಲೇಬೇಕು ಅಂತ. ಅವಾಗ ಮರ ಹೇಳುತ್ತೆ, ಅಣ್ಣ ಅಣ್ಣ, ನೀನ್ ನನ್ನ ಕಡಿದ್ರೆ ಸೌದೆ ಮಾಡಿ ಮಾರಿದ್ರೆ ಬರೋ ಹಣದಿಂದ ಒಂದೆರಡು ದಿನ ಮಾತ್ರ ನೀನು ನಿನ್ನ ಸಂಸಾರ ನಡೆಯುತ್ತೆ. ಆದ್ರೆ ನನ್ನ ನೋಡು, ನಾನು ಎಷ್ಟು ವರ್ಷಗಳ ಕಾಲ ಬೆಳಿತೇನೆ, ನೂರಾರು ವರ್ಷಗಳ ಕಾಲ ಬೆಳಿತೇನೆ, ನನ್ನಿಂದ ಎಷ್ಟು ಹೂವು ಹಣ್ಣು ಕಾಯಿ ಎಲ್ಲ ಸಿಗ್ತದೆ, ಎಷ್ಟು ವರ್ಷ ಸಿಗ್ತದೆ, ಎಷ್ಟು ಪ್ರಾಣಿಗಳಿಗೆ ಸಿಗ್ತದೆ, ಎಷ್ಟು ಹಕ್ಕಿಗಳು, ಎಷ್ಟು ಕೀಟಗಳು ಜನಗಳಿಗೆ ಆಶ್ರಯ ಆಗುತ್ತೆ. ಹೀಗಿರುವಾಗ ನೀನು ನನ್ನನ್ನು ಕಡಿದ್ರೆ ಅನ್ಯಾಯವಾಗಲ್ವಾ? ಆವಾಗ ಅವನಿಗೆ, ಓ ಹೌದಲ್ಲ, ಅಯ್ಯಯ್ಯೋ ಛೇ, ಆ ಈ ಮರನ್ ಕಡಿಯೋದ್ ಬೇಡ ಅನ್ಬಿಟ್ಟು, ಆಯ್ತು ನಿನ್ನ ಕಡಿಯಲ್ಲ ನಾನು ಅಂದ್ಬಿಟ್ಟು ಅವನು ಹೊರಡ್ತಾನೆ. ಸ್ವಲ್ಪ ದೂರ ಹೋಗ್ತಾನೆ. ಆ ಆ ಮರ ಇಲ್ಲದೆ ಹೋದ್ರೆ ಇನ್ನೊಂದು ಮರ ಅನ್ಬಿಟ್ಟು ಇನ್ನೊಂದು ಮರ ನೋಡ್ತಾನೆ. ಇನ್ನೊಂದು ಮರ, ಆ ಇದನ್ ಕತ್ತರಿಸಬಹುದು ಅಂದ್ಬಿಟ್ಟು ಆ ಮರದ ಬುಡದಲ್ಲಿ ನಿಂತು ಕೊಡ್ಲಿಯನ್ನ ಎತ್ತಿ ಇನ್ನೇನು ಆ ಮರದ ಕಾಂಡಕ್ಕೆ ಏಟ್ ಕೊಡಬೇಕು. ಅವಾಗ ಬೇಡಣ್ಣ ಬೇಡಣ್ಣ, ನನ್ನನ್ನ ಕಡಿಯ ಬೇಡಣ್ಣ ಅಂತ ಮಾತು ಕೇಳತ್ತೆ. ಇವನು ತಕ್ಷಣ ಆಶ್ಚರ್ಯ, ಅಯ್ಯಯ್ಯೋ ಇದೇನಿದು, ಈ ಮರವು ಮಾತಾಡ್ತಾ ಇದೆಯಲ್ಲ, ಏ ಮರ ನೀನೇನ ಮಾತಾಡಿದ್ದು ಅಂತ. ಹೌದಣ್ಣ, ನಾನೇ ಮಾತಾಡಿದ್ದು, ನನ್ನನ್ನು ಕಡಿಬೇಡ.
ಯಾಕೆ ಕಡಿಬೇಡ, ಯಾಕೆ ಕಡಿಬಾರ್ದು ಅಂತ ಕೇಳ್ತಾನೆ. ಸ್ವಲ್ಪ ತಲೆ ಎತ್ತಿ ನೋಡು ಮೇಲೆ ಅಂತ. ತಲೆ ಎತ್ತಿ ನೋಡ್ತಾನೆ, ಏನಿದೆ ಅಂತ. ಏನ್ ಕಾಣ್ತಿದೆ? ಅಯ್ಯೋ, ಬೇಕಾದಷ್ಟು ರೆಂಬೆ ಕೊಂಬೆಗಳಿದೆ, ಹೂವುಗಳಿದೆ, ಕಾಯಿಗಳಿದೆ, ಹಣ್ಣುಗಳಿದೆ. ಇನ್ನೂ ನೋಡು, ಅಯ್ಯೋ ಎಷ್ಟೊಂದು ಜೇನು ನೊಣಗಳು, ಚಿಟ್ಟೆಗಳು ಎಲ್ಲ ಆ ಹೂಗಳ ಸುತ್ತ ಹಾರಾಡ್ತಾ ಇವೆ. ಅಯ್ಯೋ ಎಷ್ಟೊಂದು ಹಕ್ಕಿಗಳು ಗೂಡು ಕಟ್ಟಿವೆ ಅಂತಾನೆ. ಇನ್ನೂ ನೋಡು ಅಂತಾನೆ. ಅಯ್ಯೋ ಕೆಲವು ಮಂಗಗಳು ಕೂಡ ಅಲ್ಲಿ ಅಲ್ಲಿ ಆ ಟೊಂಗೆಗಳ ಮೇಲೆ ಜ ಹಾರಾಡಿಕೊಂಡು ಆಟ ಆಡ್ತಾ ಇವೆ ಅಂತಾನೆ. ಸ್ವಲ್ಪ ಕೆಳಗೆ ನೋಡು ಅಂತಾನೆ. ಕೆಳಗೆ ನೋಡಿದ್ರೆ ಮರದ ನೆರಳಿನಲ್ಲಿ ಹಸುಗಳು ಕರುಗಳು ಮಲಗಿವೆ. ಆ ಆ ದನ ಕಾಯುವ ಹುಡುಗರು ಅಲ್ಲಿ ವಿಶ್ರಮಿಸ್ಕೊಳ್ತಾ ಇದ್ದಾರೆ. ಆಗ ಮರ ಹೇಳುತ್ತೆ, ನೋಡು ನನ್ನಿಂದ ಎಷ್ಟೊಂದು ಉಪಯೋಗ ಆಗ್ತಾ ಇದೆ, ನನ್ನಂತಹ ಒಂದು ಮರನ ನೀನು ಕತ್ತರಿಸಿ ಹಾಕ್ತೀಯಲ್ಲ, ಇದು ನ್ಯಾಯವಾ, ಇದು ಸರಿನಾ ಅಂತ. ಅವಾಗ ಅವನು, ಅಯ್ಯಯ್ಯೋ ಹೌದಲ್ಲ, ಮರಗಳಿಂದ ಎಷ್ಟೊಂದು ಪ್ರಯೋಜನ ಇದೆ, ಅಯ್ಯೋ ಛೇ ಕತ್ತರಿಸಬಾರ್ದು ಅಂದ್ಬಿಟ್ಟು, ಇಲ್ಲ ನಾನು ನಿನ್ನ ಕಡಿಯೋದಿಲ್ಲ ಅಂದ್ಬಿಟ್ಟು ಬರ್ತಾನೆ. ಸ್ವಲ್ಪ ದೂರ ಬಂದ್ಮೇಲೆ ಅವನಿಗೆ, ಅಯ್ಯಯ್ಯೋ ಮನೆಯಲ್ಲಿ ಹೆಂಡತಿ ಮಕ್ಕಳು ಉಪವಾಸ, ಮರ ಕಡಿದು ಸೌದೆ ಮಾಡಿ ಮಾರೋಣ ಮಾರೋಣ ಅಂತ ಹೇಳಿದ್ರೆ ಈ ಮರಗಳು ಹೀಗೆ ಮಾತಾಡ್ತಾ ಇವೆ, ಅವು ಹೇಳೋದು ಸತ್ಯವಾಗಿದೆ. ಅಯ್ಯೋ ದೇವ್ರೇ, ಎಂತಹ ಕಷ್ಟ ತಂದಿಟ್ಬಿಟ್ಟೆ, ಎಂತಹ ಸಂಕಟ ತಂದಿಟ್ಬಿಟ್ಟೆ, ಏನ್ ಮಾಡ್ಲಪ್ಪ ನಾನು ಅಯ್ಯೋ ಅಂತ ಗುಳಾಡ್ದ ಕೂತ್ಕೋತಾನೆ. ಆಗ ಅವನಿಗೆ ಅಯ್ಯ ಅಂತ ಯಾರೋ ಕರೆದಂಗೆ ಕೇಳಿಸತ್ತೆ. ಅವನು ಕಣ್ಬಿಟ್ಟು ನೋಡ್ತಾನೆ, ಅಲ್ಲಿ ಸ್ವಲ್ಪ ದೂರದಲ್ಲಿ ಯಾರೋ ಒಬ್ರು ನಿಂತಿರುವಂಗ್ ಕಾಣ್ತದೆ. ನೋಡಿದ ತಕ್ಷಣ ಗೊತ್ತಾಗ್ತದೆ ಇದು ಯಾರೋ ದೇವತೆ ಅಂತ. ಇವನು ತಕ್ಷಣ ಎದ್ದು ಹೋಗ್ತಾನೆ, ಆ ದೇವತೆಗೆ ಕೈ ಮುಗಿತಾನೆ. ಅಮ್ಮ, ಈ ಬಡವನಿಗೆ ನೀನೇ ದಾರಿ ಕಾಣಿಸ್ಬೇಕು, ನನ್ನ ಬಡತನನ ಹೋಗ್ಲಾಡ್ಸು, ನನ್ನ ಹೆಂಡತಿ ಮಕ್ಕಳು ಉಪವಾಸ ಬೀಳೋದನ್ನ ತಪ್ಸು, ಈ ಮರ ಇಲ್ಲಿ ನೋಡಿದ್ರೆ ಮರಗಳೆಲ್ಲ ಮಾತಾಡ್ತವೆ, ಅವುಗಳು ಹೇಳೋದು ನಿಜ, ನನಗೇನಾದ್ರು ಒಂದು ದಾರಿ ತೋರಿಸು ಅಂತ. ಅವಾಗ ಆ ದೇವತೆ ಹೇಳುತ್ತೆ, ಅಯ್ಯ ನಾನು ಈ ವನ ದೇವತೆ, ಈ ಮರಗಳೆಲ್ಲ ನನ್ನ ಮಕ್ಕಳು, ಆ ಮರಗಳನ್ನ ಕಾಪಾಡೋದು ನನ್ನ ಕರ್ತವ್ಯ, ಹಾಗೆ ನಿನ್ನಂತಹ ಮನುಷ್ಯರನ್ನು ಕೂಡ ನಾನು ಉದ್ಧಾರ ಮಾಡ್ತೀನಿ, ಹಾಗಿದ್ರೆ ನನ್ಗೇನ್ ಸಹಾಯ ಮಾಡ್ತೀಯ? ಆಗ ಆ ದೇವತೆ ಅವನಿಗೊಂದು ಬಂಗಾರದ ಕಡ್ಡಿಯನ್ನು ಕೊಡುತ್ತೆ, ತಗೋ ಅಂತ. ಅವನು ಕಡ್ಡಿ ಇಸ್ಕೊಳ್ತಾನೆ, ಕೇಳ್ತಾನೆ, ಏನು ಇದರಿಂದ ಏನ್ ಪ್ರಯೋಜನ ಅಂತ. ನೋಡು, ಇದು ಸಾಮಾನ್ಯವಾದ ಕಡ್ಡಿ ಅಲ್ಲ, ಇದು ಸೂರ್ಯನಾರಾಯಣ ಸ್ವಾಮಿ ನನಗೆ ಕೊಟ್ಟಿರುವುದು, ಇದರಿಂದ ನೀನು ಬೇಕಾದ್ದನ್ನ ಪಡೆಯಬಹುದು. ಮನೆಯಲ್ಲಿ ಹೋಗಿ ಪಾತ್ರೆಗಳನ್ನೆಲ್ಲ ಜೋಡಿಸಿಟ್ಟು ಒಂದು ಬಟ್ಟೆಯನ್ನು ಮುಚ್ಚಿ ನನ್ನನ್ನ ಪ್ರಾರ್ಥಿಸಿಕೊಂಡು ನಿನಗೆ ಏನ್ ಆಹಾರಗಳು ಬೇಕು ಅಂತ ಕೇಳಿ ಪ್ರಾರ್ಥಿಸಿದ್ರೆ ಆ ಪಾತ್ರೆಗಳಲ್ಲಿ ಆ ಆಹಾರಗಳು ಸಿಗ್ತದೆ. ಒಂದು ಜೇಡದ ಬಲೆನೋ ಒಂದು ಹಳೆ ಬಟ್ಟೆಯನ್ನು ಇಟ್ಕೊಂಡು ನನ್ನನ್ನ ಪ್ರಾರ್ಥಿಸಿ ಈ ಕಡ್ಡಿಯಿಂದ ಅದರ ಮೇಲೆ ಮೂರ್ ಸಾರಿ ತಿರುಗಿಸಿ ಆಡಿಸಿದ್ರೆ ಹೊಸ ಬಟ್ಟೆಗಳು ಬರ್ತವೆ. ಒಂದು ಹುತ್ತದ ಮುಂದೆ ಹೋಗಿ ಕೂತ್ಕೊಂಡು ನೀನು ಎಂತಹ ಮನೆ ಬೇಕು ಅನ್ನೋದನ್ನ ಕಲ್ಪಿಸಿಕೊಂಡು ನನ್ನನ್ನ ಸ್ಮರಿಸಿಕೊಂಡು ನೀನು ಈ ಕಡ್ಡಿಯಿಂದ ಹುತ್ತದ ಮೇಲೆ ಆಡಿಸಿದ್ರೆ ನೀನು ಕಲ್ಪಿಸಿಕೊಂಡಂತಹ ಮನೆ ಸಿಗುತ್ತೆ ನಿನಗೆ, ನೀನು ಏನ್ ಬೇಕು ಅದನ್ನ ಪಡ್ಕೋಬಹುದು ಅಂತ.
ಅವನಿಗೆ, ಬಡವನಿಗೆ ತುಂಬಾ ಸಂತೋಷ ಆಗ್ಬಿಡುತ್ತೆ. ಅಬ್ಬಬ್ಬಬ್ಬ, ಎಂತಹ ವರವನ್ನು ಕೊಟ್ಬಿಟ್ಟೆ ನೀನು, ಅಬ್ಬಾ ಆ ದೇವಿ, ನಿನಗೆ ತುಂಬಾ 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 ನಮಸ್ಕಾರಗಳು, ನಾನು ಹೊರಡ್ತೇನೆ ಅಂತ. ಅವಾಗ ಆ ದೇವತೆ ಹೇಳುತ್ತೆ, ನೋಡು ಒಂದು ಎಚ್ಚರ, ನೀನು ನಿನಗೆ ಎಷ್ಟು ಬೇಕು, ನಿನ್ನ ಕುಟುಂಬಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಇದರಿಂದ ಪಡ್ಕೊಳ್ಬೇಕು, ದುರಾಸೆ ಪಡಬಾರದು. ಇದರಿಂದ ಎಲ್ಲ ಸಿಗುತ್ತೆ ಅಂತ ನೀನು ದುರಾಸೆ ಪಟ್ಕೊಂಡ್ರೆ ಆ ದುರಾಸೆಯಿಂದ ನೀನು ನಾಶ ಹೊಂದುತ್ತೀಯಾ, ನಿನ್ನ ಕುಟುಂಬನೂ ನಾಶವಾಗುತ್ತೆ. ಆ ಎಚ್ಚರ ಇರಲಿ ಸದಾ. ಅವನು ಆಯ್ತಮ್ಮ ನಾನು ಹಾಗೆ ಇರ್ತೀನಿ ಅಂತ ಹೇಳ್ಬಿಟ್ಟು ಆ ಕಡ್ಡಿಯನ್ನು ತೆಗೆದುಕೊಂಡು ಮನೆಗೆ ಹೋಗ್ತಾನೆ. ಅಲ್ಲಿ ಹೆಂಡತಿ ಕಾಯ್ತಾ ಇರ್ತಾಳೆ. ಅವಳು ಸೌದೆ ತರಲಿಲ್ಲ ಇವನು, ಅವಳು ರೇಗ್ತಾಳೆ. ಅವಾಗ ಏನಿಲ್ಲ ಪಾತ್ರೆಗಳು ತಗೊಂಬ ಅಂತಾನೆ, ಪಾತ್ರೆಗಳು ತರ್ತಾಳೆ. ಇವನು ಆ ವನದೇವತೆ ಹೇಳಿದ ಪ್ರಕಾರವಾಗಿ ಆ ಪಾತ್ರೆಗಳಲ್ಲಿ ಆಹಾರವನ್ನು ಪಡ್ಕೋತಾನೆ, ಹಳೆ ಬಟ್ಟೆಗಳಿಂದ ಹೊಸ ಬಟ್ಟೆಗಳನ್ನು ಪಡ್ಕೋತಾನೆ. ಹುತ್ತದ ಹತ್ರ ಹೋಗಿ ತನಗೆ ಬೇಕಾದ ಮನೆಯನ್ನು ಕಲ್ಪಿಸ್ಕೊಂಡು ತನಗೆ ಬೇಕಾದ ಒಂದು ಮನೆಯನ್ನ ಪಡ್ಕೋತಾನೆ. ಹೀಗೆ ಅವನು ಆಗತ್ತೆ, ಅವನ ವಯಸ್ಸಾಗುತ್ತದೆ, ಅವನು ಸಾಯುವ ಕಾಲ ಬರ್ತದೆ. ಅವನ ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ಕರೆದ್ಬಿಟ್ಟು ಅವರಿಗೆ ಆ ಕಡ್ಡಿಯನ್ನು ಕೊಟ್ಟು ಆ ಕಡ್ಡಿಯ ಮಹತ್ವವನ್ನ ಹೇಳಿ ಅವನು ಅವ್ರಿಗೆ ಹೇಳ್ತಾನೆ, ಎಚ್ಚರವನ್ನು ಹೇಳ್ತಾನೆ. ಇವನು ಯಾವತ್ತೂ ದುರಾಸೆ ಪಟ್ಟಿರುವುದಿಲ್ಲ, ಅವ್ರಿಗೂ ಹೇಳ್ತಾನೆ, ನೀವು ಅಷ್ಟೇನೆ ಇದರಿಂದ ಏನ್ ಬೇಕಾದ್ರೂ ಸಿಗುತ್ತೆ ಅಂತ ದುರಾಸೆ ಪಡಕೂಡ್ದು, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪಡ್ಕೊಳ್ಬೇಕು, ದುಡಿಯೋದನ್ನ ಬಿಡಬಾರದು, ದುಡಿಮೆಯನ್ನ ಜೊತೆ ಜೊತೆಗೆ ಮಾಡ್ತಾ ಇರ್ಬೇಕು ಅಂತ ಹೇಳಿ ಅವನು ಪ್ರಾಣ ಬಿಡ್ತಾನೆ. ಅವನ ಮಕ್ಕಳು ಮೊಮ್ಮಕ್ಕಳು ಅವನು ಹೇಳಿದ ಮಾತನ್ನೇ ಅನುಸರಿಸ್ಕೊಂಡು ಅದೇ ರೀತಿಯಲ್ಲಿ ಆ ಕಡ್ಡಿಯಿಂದ ತಮಗೆ ಬೇಕಾದ್ದನ್ನ ಪಡ್ಕೊಂಡು ದುಡಿಮೆಯನ್ನು ಮಾಡಿಕೊಂಡು ಜೀವನ ನಡೆಸ್ತಾ ನಡೆಸ್ತಾ ಬರ್ತಾರೆ. ಹಲವಾರು ತಲೆಮಾರುಗಳ ನಂತರ ಆ ಕಡ್ಡಿ ನಮ್ಮ ಈ ತಲೆಮಾರಿನ ಒಬ್ಬ ಮನುಷ್ಯನ ಕೈಗೆ ಸಿಗುತ್ತೆ. ಅವನು ದುರಾಸೆಯ ಮನುಷ್ಯ. ಅವನು ಆ ದೇವತೆ ಹೇಳಿದ ಎಚ್ಚರಿಕೆಯನ್ನೆಲ್ಲ ಮರ್ತು ಬಿಡ್ತಾನೆ, ಬಿಟ್ಟು ಬಿಡ್ತಾನೆ. ಆ ಕಡ್ಡಿಯಿಂದ ತನಗೆ ಬೇಕಾದ್ದು ಬೇಡವಾದ್ದು ಸಾಕಾದ್ರಷ್ಟು ಸಾಕಾದ್ರು ಸಾಕಾದ್ರೂ ಕೂಡ ಇನ್ನೂ ಬೇಕು, ಇನ್ನು ಬೇಕು, ಅದು ಬೇಕು, ಇದು ಬೇಕು ಅಂತ ಏನೇನೇನೇನೇನೇನೋ ಪಡೆಯಕ್ಕೆ ಶುರು ಮಾಡ್ತಾನೆ. ಪೂರ್ತಿಯಾಗಿ ಆ ದೇವತೆಯ ಎಚ್ಚರಿಕೆಯ ಮಾತನ್ನ ನಮ್ಮ ಮರೆತೇ ಬಿಡ್ತಾನೆ. ಒಂದು ದಿನ ಚಳಿಗಾಲ, ತುಂಬಾ ಚಳಿ, ಗಡ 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 ನಡುಗ್ತಾ ಇದ್ದಾನೆ, ಸ್ವೆಟರ್ ಹಾಕೊಂಡಿದ್ದಾನೆ, ರಗ್ ಕೂತ್ಕೊಂಡಿದ್ದಾನೆ, ಚಳಿ ಕಡಿಮೆ ಆಗ್ಲಿಲ್ಲ. ಸರಿ, ಮನೆಯಿಂದ ಆಚೆಗೆ ಬರ್ತಾನೆ. ಆಚೆಗೆ ಬಂದು ನೋಡ್ತಾನೆ, ಅಲ್ಲಿ ಆಗ್ತಾನೆ ಸೂರ್ಯ ಉದಯ ಆಗಿರ್ತದೆ, ಸೂರ್ಯನ ಕಿರಣಗಳು ಬೆಳಕು ಬರ್ತಾ ಇರ್ತದೆ. ಇವನಿಗೆ ಆ ಕಡ್ಡಿಯನ್ನು ತಗೊಂಡ್ಬರ್ತಾನೆ. ಆ ಕಡ್ಡಿಯನ್ನ ಆ ಸೂರ್ಯನ ಕಡೆಗೆ ತಿರುಗಿಸಿ, ಆ ಸೂರ್ಯನ ಕಡೆಗೆ ತಿರುಗಿಸಿ, ಏ ಸೂರ್ಯ, ನನಗೆ ಬಹಳ ಚಳಿ ಆಗ್ತಾ ಇದೆ, ಬಾ ನನ್ನ ಬೆನ್ನನ್ನ ಕಾಯಿಸು ಅಂತ ಸೂರ್ಯನ ಕಡೆಗೆ ಬೆನ್ನನ್ನ ತಿರುಗಿಸಿ ಕುಳಿತುಕೋತಾನೆ. ಕೇಳ್ಬೇಕೆ, ಸೂರ್ಯ ಬರ್ತಾನೆ ಬರ್ತಾನೆ, ಅವನ ಕಿರಣಗಳು, ಅವನ ಶಾಖದ ಜ್ವಾಲೆಗಳು ಬಂದು ಅವನನ್ನ, ಅವನ ಸುತ್ತಮುತ್ತಲಿನ ಎಲ್ಲವನ್ನು ಸುಟ್ಟು ನಾಶ ಮಾಡಿಬಿಡ್ತದೆ. ಹೀಗೆ ಅಂತ ಒಂದು ಕತೆ ಇದು. ಇದು ಒಂದು ಜನಪದ ಕಥೆ ಆದ್ರೂ ಕೂಡ ಇದರಲ್ಲಿ ನಮ್ಮ ಈಗಿನ ಜನಾಂಗಕ್ಕೆ ಒಂದು ಸಂದೇಶ ಇದೆ. ಅತಿ ಆಸೆ, ದುರಾಸೆ, ಪರಿಸರವನ್ನ ಸಿಕ್ಕಾಪಟ್ಟೆ ಶೋಷಣೆ ಮಾಡುವುದು, ಬೇಕಾದ್ದು ಎಷ್ಟು ಬೇಕೋ ಅದನ್ನು ಬಿಟ್ಟು ಬೇಡವಾದ್ದು ಇತ್ಯಾದಿಗಳನ್ನ ಪಡ್ಕೊಳ್ಳೋದು ಮಾಡಬಾರದು ಅನ್ನುವಂತಹ ಒಂದು ಸಂದೇಶವನ್ನ ಕೊಡುವ ಕಥೆ ಇದು. ಧನ್ಯವಾದಗಳು.